ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ವಸಂತ ಮತ್ತು ಬೇಸಿಗೆಯಲ್ಲಿ ಅರಳುವ ಪ್ರಕಾಶಮಾನವಾದ ಕೆಂಪು ಹೃದಯ ಆಕಾರದ ಹೂವುಗಳ ಆಕರ್ಷಕ ಸಮೂಹಗಳಿಗಾಗಿ ಈ ಹೂವನ್ನು ವ್ಯಾಪಕವಾಗಿ ಬೆಳೆಸಲಾಗುತ್ತದೆ. ಹೌದು, ಇದನ್ನ bleeding heart vine ಎಂದು ಕರೆಯುತ್ತಾರೆ. ಇದರ ಲ್ಯಾಟಿನ್ ಹೆಸರು ಕ್ಲೋರೆಂಡೋಡ್ರಮ್ ಥ್ಯಾಂಪ್ಸೋನಿಯಾ ಅಥವಾ ಇದನ್ನ ಸಿ ಥ್ಯಾಂಪ್ಸೋನಿಯಾ ಎಂದು ಕೂಡ ಕರೆಯಲಾಗುತ್ತದೆ. ಬ್ಲೀಡಿಂಗ್ ಹಾರ್ಟ್ ಅಥವಾ ಏಷ್ಯನ್ ಬ್ಲೀಡಿಂಗ್ ಹಾರ್ಟ್ ಎಂಬುದು ಗಸಗಸೆ ಕುಟುಂಬದ ಪಪಾವೆರೇಸಿಯ ಪ್ಯುಮಿಟರಿ ಉಪಕುಟುಂಬಕ್ಕೆ ಸೇರಿದ ಹೂ ಬಿಡುವ ಸಸ್ಯವಾಗಿದೆ. ಇದು ಸೈಬೀರಿಯಾ, ಉತ್ತರ ಚೀನಾ, ಕೊರಿಯಾ ಮತ್ತು ಜಪಾನ್ಗೆ ಸ್ಥಳೀಯವಾಗಿದೆ. ಇದು ಏಕರೂಪದ ಕುಲದ ಲ್ಯಾಂಪ್ರೋಕ್ಯಾಪ್ನೋಪ್ಸ್ನ ಏಕೈಕ ಜಾತಿಯಾಗಿದೆ. ಆದರೆ ಅದರ ಹಳೆಯ ಹೆಸರಿನ ಡಿಸೆಂಟ್ರಾ ಸ್ಪೆಕ್ಟಾಬಿಲಿಸ್ ಅಡಿಯಲ್ಲಿ ವ್ಯಾಪಕವಾಗಿ ಉಲ್ಲೇಖಿಸಲಾಗಿದೆ. ಇದನ್ನ ಲೈರ್ ಫ್ಲವರ್, ಹಾರ್ಟ್ ಫ್ಲವರ್ ಮತ್ತು ಲೇಡಿ ಇನ್ ಎ ಬಾತ್ ಎಂದು ಕೂಡ ಕರೆಯುತ್ತಾರೆ. ಏಷ್ಯಾದ ರಕ್ತಸ್ರಾವ ಹೃದಯವು 120 ಸೆಂಟಿಮೀಟರ್ ಎತ್ತರದಿಂದ 45 ಸೆಂಟಿಮೀಟರ್ ಅಗಲಕ್ಕೆ ಬೆಳೆಯುತ್ತದೆ. ಇದು ಬೇರುಕಾಂಡದ ಮೂಲಿಕೆಯ ಬಹುವಾರ್ಷಿಕವಾಗಿದ್ದು, ತಿರುಳಿರುವ ಹಸಿರಿನಿಂದ ಗುಲಾಬಿ ಕಾಂಡಗಳ ಮೇಲೆ ಮೂರು ಹಾಲೆಗಳ ಸಂಯುಕ್ತ ಎಲೆಗಳನ್ನು ಹೊಂದಿರುತ್ತದೆ. ಕಮಾನಿನ ಸಮತಲ ರೇಸಮ್ಗಳು 20 ಪೆಂಡೆಂಟ್ ವಸಂತಕಾಲ ಮತ್ತು ಬೇಸಿಗೆಯ ಆರಂಭದಲ್ಲಿ ಹುಟ್ಟುತ್ತವೆ. ಹೊರಗಿನ ದಳಗಳು ಪ್ರಕಾಶಮಾನವಾದ ಫ್ಯೂಷಿಯಾ ಗುಲಾಬಿ ಬಣ್ಣದ್ದಾಗಿರುತ್ತವೆ, ಒಳಗಿನವು ಬಿಳಿಯಾಗಿರುತ್ತವೆ. ಹೂವುಗಳು ಸಾಂಪ್ರದಾಯಿಕ ಹೃದಯದ ಆಕಾರವನ್ನು ಹೋಲುತ್ತದೆ. ಸಸ್ಯವು ಕೆಲವೊಮ್ಮೆ ವಸಂತ ಅಲ್ಪಕಾಲಿಕವಾಗಿ ವರ್ತಿಸುತ್ತದೆ, ಬೇಸಿಗೆಯಲ್ಲಿ ಸುಪ್ತವಾಗುತ್ತದೆ. ರಕ್ತಸ್ರಾವದ ಹೃದಯ ಬಳ್ಳಿಯ ಹೂವುಗಳು ಜೇನುನೊಣಗಳು, ಚಿಟ್ಟೆಗಳು ಮತ್ತು ಹಮ್ಮಿಂಗ್ ಬರ್ಡ್ಗಳಂತಹ ವಿವಿಧ ಪರಾಗಸ್ಪರ್ಶಕಗಳಿಗೆ ಮಕರಂದದ ಮೂಲವಾಗಿದೆ. ಈ ಪ್ರಯೋಜನಕಾರಿ ಕೀಟಗಳಿಗೆ ಆಹಾರದ ಮೂಲವನ್ನು ಒದಗಿಸುತ್ತದೆ. ಸೊಂಪಾದ ಹಸಿರು ಎಲೆಗಳು ಮತ್ತು ರಕ್ತಸ್ರಾವ ಹೃದಯ ಬಳ್ಳಿಯ ಪ್ರಕಾಶಮಾನವಾದ ಕೆಂಪು ಹೂವುಗಳು ಉದ್ಯಾನವನಗಳು ಮತ್ತು ಒಳಾಂಗಣ ಸ್ಥಳಗಳಿಗೆ ಉಷ್ಣವಲಯದ ಅನುಭವವನ್ನು ನೀಡುತ್ತವೆ. ಇದು ದೃಶ್ಯ ಆಸಕ್ತಿಯನ್ನು ಸೇರಿಸಲು ಜನಪ್ರಿಯ ಆಯ್ಕೆಯಾಗಿದೆ. ಈ ಸಸ್ಯವನ್ನು 1810ರಲ್ಲಿ ಏಷ್ಯಾದಿಂದ ಇಂಗ್ಲೆಂಡ್ಗೆ ಮೊದಲು ಪರಿಚಯಿಸಲಾಯಿತು ಮತ್ತು ದುರದೃಷ್ಟವಶಾತ್ ಕಳೆದು ಹೋಯಿತು. ಆದರೆ ನಂತರ 1846ರಲ್ಲಿ ಸ್ಕಾಟಿಷ್ ಸಸ್ಯಶಾಸ್ತ್ರಜ್ಞ ಮತ್ತು ಸಸ್ಯ ಬೇಟೆಗಾರ ರಾಬರ್ಟ್ ಫಾರ್ಚೂನ್ ಅವರು RHSಗೆ ಮಾದರಿಗಳನ್ನು ಕಳುಹಿಸಿದರು. ಅವರು ಸಸ್ಯವನ್ನು ಈಗಾಗಲೇ ಕೃಷಿಯಲ್ಲಿ ಕಂಡುಕೊಂಡಿದ್ದಾರೆ. ಚೊಸಾನ್ ದ್ವೀಪದ ಗ್ರೊಟ್ಟೊ ಉದ್ಯಾನವನದಲ್ಲಿ ಸುಂದರವಾದ ವಿಗೆಲಾ ರೋಸಿಯ ಬಳಿ ಕೃತಕ ಬಂಡೆಗಳ ನಡುವೆ ಬೆಳೆಯುತ್ತಿದೆ.
ತೇವಾಂಶವುಳ್ಳ ಮತ್ತು ತಂಪಾದ ವಾತಾವರಣದಲ್ಲಿ ಇದು ಸಂಪೂರ್ಣ ಸೂರ್ಯನಲ್ಲಿ ಬೆಳೆಯುತ್ತದೆ. ಆದರೆ ಬೆಚ್ಚಗಿನ ಮತ್ತು ಶುಷ್ಕ ವಾತಾವರಣದಲ್ಲಿ ಸ್ವಲ್ಪ ನೆರಳು ಅಗತ್ಯವಿರುತ್ತದೆ. ಬಿಳಿ ಎಲಿಯೋಸೋಮ್ಗಳನ್ನು ಹೊಂದಿರುವ ಬೀಜಗಳು ಉದ್ದವಾದ ಬೀಜಕೋಶಗಳಲ್ಲಿ ಹುಟ್ಟುತ್ತವೆ. ಅವುಗಳನ್ನು ತಾಜವಾಗಿ ಬಿತ್ತಬೇಕು. ವಿಭಜನೆಯನ್ನು ಶರತ್ಕಾಲದ ಕೊನೆಯಲ್ಲಿ ಅಥವಾ ವಸಂತಕಾಲದ ಆರಂಭದಲ್ಲಿ ಮಾಡಬೇಕು. ಸಾಂಪ್ರದಾಯಿಕ ಚೀನಿ ಔಷಧದಲ್ಲಿ ಮೂಲವನ್ನು ನಿರ್ವಿಷೀಕರಣಕ್ಕೆ, ರಕ್ತ ಪರಿಚಲನೆ ಸುಧಾರಿಸಲು ಮತ್ತು ನೋವು ನಿವಾರಕವಾಗಿ ಬಳಸಲಾಗುತ್ತದೆ. ಲ್ಯಾಂಪ್ರೊಕ್ಯಾಕ್ನೋಸ್ ಮೂಲವು ರಕ್ತವನ್ನು ಚದುರಿಸುತ್ತದೆ, ಹುಣ್ಣುಗಳನ್ನು ನಿವಾರಿಸುತ್ತದೆ. ಕಿಬ್ಬೊಟ್ಟೆಯ ನೋವಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಆದಾಗ್ಯೂ ಮಿತಿಮೀರಿದ ಸೇವನೆಯ ಬಗ್ಗೆ ಎಚ್ಚರಿಕೆ ವಹಿಸಲಾಗಿದೆ. ಸಸ್ಯದ ರಸವು ತೆರೆದ ಚರ್ಮದ ಸಂಪರ್ಕದ ನಂತರ ಮೈ ಜುಮ್ಮೆನಿಸುವ ಅನುಭವವನ್ನು ಉಂಟುಮಾಡಬಹುದು. ಮೌಖಿಕ ಮಿತಿಮೀರಿದ ಸೇವನೆಯು ವಾಂತಿ, ಅತಿಸಾರ ಮತ್ತು ವಿಷದ ಗಂಭೀರ ಪ್ರಕರಣಗಳಲ್ಲಿ ಉಸಿರಾಟದ ವೈಫಲ್ಯ ಮತ್ತು ಹೃದಯ ಪಾರ್ಶ್ವವಾಯುವಿಗೆ ಕಾರಣವಾಗಬಹುದು. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಉದ್ಯಾನವನಗಳಲ್ಲಿ ಅಲಂಕಾರಿಕ ಗಿಡವಾಗಿ ಬೆಳೆಸುವ bleeding heart vine ಹೂವಿನ ಮಾಹಿತಿ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.